ಪ್ರತಿಯೊಬ್ಬರು ಮದುವೆ ಮುಂಚೆ ತನ್ನ ಹೆಂಡತಿ ಹೀಗಿರಬೇಕು, ಹೀಗೆ ಸುಂದರವಾಗಿರಬೇಕು, ಇಷ್ಟು ದಪ್ಪ ಇರಬೇಕು ಎಂದು ಹೀಗೆ ನಾನಾ ರೀತಿಯಾಗಿ ಕನಸು ಕಂಡಿರುತ್ತಾರೆ. ಈ ರೀತಿಯಾಗಿ ಡ್ರೆಸ್ ಹಾಕಿಕೊಳ್ಳಬೇಕು ಹೀಗೆ ಅಂದುಕೊಂಡಿರುತ್ತಾರೆ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ವಿಡಿಯೋಗಳನ್ನು ನೋಡಿ. ತನ್ನ ಹೆಂಡತಿಯ ಅಂಗಾಂಗಗಳು ಎಲ್ಲರಿಗೂ ಕಣ್ಣು ಕುಕ್ಕುವಂತೆ ಆಕರ್ಷಣೆ ಆಗಿರಬೇಕೆಂದು ಕನಸು ಕಂಡಿರುತ್ತಾರೆ. ಈ ಕನಸುಗಳು ಎಷ್ಟೋ ಜನರ ಜೀವನದಲ್ಲಿ ಕನಸಾಗಿ ಉಳಿದಿರುತ್ತೆ. ಮದುವೆಗೂ ಮುಂಚೆ ಇರುವ ಉತ್ಸಾಹ ಮದುವೆಯಾದ ಮೇಲೆ ದಿನ ಕಳೆದಂತೆ ಗಂಡಸರಿಗೆ ಕಮ್ಮಿ ಆಗುತ್ತೆ. ಕೆಲವು ಗಂಡಸರು ತಮ್ಮ ಹೆಂಡತಿಯ ಬಗ್ಗೆ ಬೇಡವಾದ ಏನೇನು ಯೋಚನೆ ಮಾಡುತ್ತಾ ಮನಸ್ಸಿನಲ್ಲಿ ಕೊರಗುತ್ತಾರೆ. ತಮ್ಮ ಆಸೆಗಳು ಸರಿಯಾಗಿ ಈಡೇರದೆ ಇದ್ದಾಗ ಮನಸ್ಸಿನಲ್ಲಿ ಚಿಂತೆ ಮಾಡುತ್ತಿರುತ್ತಾರೆ. ಇದರಿಂದ ಬೇರೆ ಹೆಂಗಸರನ್ನು ನೋಡಿ ಖುಷಿಪಡುತ್ತಾ ಅವರಿಗೆ ಮಾಡಲು ಆಸೆ ಪಡುತ್ತಾರೆ. ತಮಗೆ ಬೇಕಾದ ರೀತಿ ಹೆಂಡತಿಯರು ಸುಖ ಕೊಡದಿದ್ದಾಗ ಬೇರೆ ಹೆಂಗಸರಿಂದ ಆ ಸುಖವನ್ನು ಪಡೆಯಲು ಆಸೆ ಪಡುತ್ತಾರೆ. ಪತ್ನಿಯಲ್ಲಿ ಕಾಣದ ಗುಣಗಳು ಬೇರೆ ಹೆಂಗಸರಲ್ಲಿ ಕಂಡಾಗ ಅವರಿಗೆ ಅವರ ಮೇಲೆ ಮನಸ್ಸು ಆಗುತ್ತೆ. ಬೇರೆಯವರ ಹೆಂಡತಿಯರ ಸುಂದರವಾದ ಫಿಗರ್ ನೋಡಿ ಗಂಡಸರು ಅವರ ಮೇಲೆ ಆಸೆ ಪಡುತ್ತಾರೆ. ತನ್ನ ಹೆಂಡತಿಯಲ್ಲಿ ಆ ರೀತಿಯ ಫಿಗರ್ ಸಿಗದೇ ಇದ್ದಾಗ ಅವರಿಗೆ ಮನಸ್ಸಿನಲ್ಲಿ ನಿಜವಾಗಲೂ ಬೇಜಾರಾಗುತ್ತೆ. ಆದರೆ ಸ್ವಲ್ಪ ದಿನ ಮ್ಯಾನೇಜ್ ಮಾಡಬಹುದು ಅಷ್ಟೇ. ಗಂಡಸರಿಗೆ ಮತ್ತು ಹೆಂಗಸಿರಿಗೆ ಆಸೆಗಳನ್ನು ತಡೆದುಕೊಳ್ಳಲಾಗುವುದಿಲ್ಲ, ಆದರೆ ಹೇಳಿಕೊಳ್ಳುವುದಿಲ್ಲ ಅಷ್ಟೇ. ಅದಕ್ಕಾಗಿ ಬೇರೆ ಹೆಂಗಸರ ದೇಹದ ಫಿಗರ್ ನೋಡಿ ಮನಸೋಲುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ಮಾಡರ್ನ್ ಆಗಿರುವ ಹೆಂಗಸರನ್ನು ತುಂಬಾ ಇಷ್ಟಪಡುತ್ತಾರೆ. ತನಗೆ ಮದುವೆಯಾಗಿರುವ ಹೆಂಡತಿ ಕೂಡ ಅದೇ ರೀತಿಯಾಗಿ ಮಾಡರ್ನ್ ಆಗಿರಬೇಕೆಂದು ಮನಸ್ಸಲ್ಲಿ ಇರುತ್ತೆ. ಆದರೆ ಅವನಿಗೆ ತಕ್ಕಂತೆ ಹೆಂಡತಿ ನಡೆದುಕೊಳ್ಳುವುದಿಲ್ಲ. ಅದಕ್ಕಾಗಿ ಗಂಡನಾದವನು ತನಗೆ ಇಷ್ಟವಾದ ಹೆಂಗಸಿನ ಕಡೆ ಹೆಚ್ಚು ದೃಷ್ಟಿಯನ್ನು ಬೀರುತ್ತಾನೆ. ಹೆಂಡತಿಯಲ್ಲಿ ಸಿಗದಿದ್ದ ಸುಖ ಅವಳಿಂದ ಬಯಸುತ್ತಾನೆ. ತುಂಬಾ ಜನ ಗಂಡಸರು ಮಾಡ್ರನ್ ಹಾಗೂ ಸ್ಟೈಲಿಶ್ ಆಗಿ ಡ್ರೆಸ್ ಮಾಡಿಕೊಂಡಿರುವ ಹೆಂಗಸರ ಮೇಲೆ ತುಂಬಾ ಆಸೆ ಪಡುತ್ತಾರೆ. ನನಗೆ ಬೇಕು ಅನ್ನುವಷ್ಟು ಸುಖ ಹೆಂಡತಿಯಿಂದ ಸಿಗಬೇಕೆಂದು ಪ್ರತಿಯೊಬ್ಬ ಗಂಡಸು ಆಸೆ ಪಡುತ್ತಾನೆ. ಹೆಂಡತಿಯು ಈ ಆಸೆಗಳನ್ನು ಈಡೇರಿಸದಿದ್ದಾಗ ಮನಸ್ಸಿಗೆ ತುಂಬಾ ಬೇಜಾರಾಗಿ ಬೇರೆ ಹೆಂಗಸರಲ್ಲಿ ಆ ಸುಖ ಬೇಕೆಂದು ಹಾತೊರೆಯುತ್ತಿರುತ್ತಾನೆ. ಬೇರೆ ಏನು ಹಿಂದೆ ಮುಂದೆ ಯೋಚನೆ ಮಾಡದೆ ಕೇವಲ ಕ್ಷಣಿಕ ಸುಖಕ್ಕಾಗಿ ಈ ಹೆಂಗಸರ ಸಹವಾಸ ಬೇಕೆಂದು ಬೇರೆ ಹೆಂಗಸರಲ್ಲಿ ಇಲ್ಲಿ ಕಾಣದ ಸುಖ ಆ ಹೆಂಗಸರಲ್ಲಿ ಸಿಗಬೇಕೆಂದು ಬೇರೆಯವರ ಹೆಂಡತಿಯ ಮೇಲೆ ಕಣ್ಣು ಹಾಕುತ್ತಾರೆ. ಅವರ ಮೈ ಮಾಟವನ್ನು ನೋಡಿ ಖುಷಿ ಪಡುತ್ತಾನೆ. ಇದೇ ರೀತಿಯ ಇನ್ನೊಂದು ಇಂಟರೆಸ್ಟಿಂಗ್ ಮಾಹಿತಿಯ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.